ರಾಕೇಶ್ ನಿಧನ, ರವಿಚಂದ್ರನ್ ಕಣ್ಣೀರು. Rakesh death, Ravichandran emotional, comedy Kiladigalu. ನಗುವಿನ ರಾಯಭಾರಿ Rakesh Poojari ಅವರ ನೆನಪುಗಳು ಇನ್ನೂ ಹಸಿರಾಗಿವೆ. ಕೆಲವು ವಾರಗಳ ಹಿಂದೆ ನಮ್ಮನ್ನಗಲಿದ ಹಾಸ್ಯ ಕಲಾವಿದ Rakesh Poojari ಅವರ ನೆನಪುಗಳು ಇನ್ನೂ ಎಲ್ಲರ ಮನಸ್ಸಿನಲ್ಲಿ ಹಸಿರಾಗಿವೆ. ಅವರ ಮುಗುಳ್ನಗೆಯ ಫೋಟೋಗಳನ್ನು ನೋಡಿದಾಗಲೆಲ್ಲ ಎಲ್ಲರ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಳ್ಳುತ್ತಿದೆ. ಅವರು ಇಷ್ಟು ಬೇಗ ನಮ್ಮನ್ನು ಬಿಟ್ಟು ಹೋಗಬಾರದಿತ್ತು ಎಂದು ಕೆಲವರು ಹೇಳುತ್ತಿದ್ದಾರೆ. ಇನ್ನು ಕೆಲವರು ಅವರು ಇನ್ನಷ್ಟು ಕಾಲ ನಮ್ಮೊಂದಿಗೆ ಇದ್ದು ನಮ್ಮನ್ನು ನಗಿಸಬೇಕಿತ್ತು ಎಂದು ಹೇಳುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ Zee Kannada ವೇದಿಕೆಯಲ್ಲಿ Rakesh Poojari ಅವರಿಗೆ ವಿಶೇಷ ಗೌರವ ಸಲ್ಲಿಸಲಾಗಿದೆ. Zee Kannada ವೇದಿಕೆಯಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದ Rakesh Poojari Comedy Kiladigalu Season 3 ಹಣ ವಿಜೇತರಾಗಿದ್ದರು. ಅವರ ಹಾಸ್ಯ ಪ್ರತಿಭೆಯನ್ನು ಮೆಚ್ಚದವರೇ ಇಲ್ಲ ಎಂದರೆ ತಪ್ಪಾಗಲಾರದು. ಎಲ್ಲವೂ ಸರಿಯಿದ್ದಿದ್ದರೆ ಈ ವಾರದ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಬೇಕಿತ್ತು. ಆದರೆ ಈ ರೀಯೂನಿಯನ್ನಲ್ಲಿ ಅವರ ಅನುಪಸ್ಥಿತಿ ಎಲ್ಲರ ಮನಸ್ಸಿನಲ್ಲಿ ಭಾರೀ ದುಃಖವನ್ನುಂಟು ಮಾಡಿದೆ. ಕಾರ್ಯಕ್ರಮ ಆರಂಭವಾಗುವ ಮುನ್ನ ರಾಕೇಶ್ ಅವರ ಸ್ಮರಣಾರ್ಥ ಒಂದು ನಿಮಿಷ ಮೌನಾಚರಣೆ ಮಾಡಲಾಯಿತು. ಅನಂತರ ಮಾತನಾಡಿದ ನಟ ರವಿಚಂದ್ರನ್ ಅವರು ತಮ್ಮ ಭಾವನೆಗಳನ್ನು ಹಂಚಿಕೊಂಡರು. ಮೌನಾಚರಣೆ ಮಾಡುವಾಗಲೇ ರಾಕೇಶ್ನ ನಗು ನನಗೆ ಕಾಣಿಸಿತು. ಈಗಲೂ ಅವನು ನಮ್ಮನ್ನು ನಗಿಸಲು ಪ್ರಯತ್ನಿಸುತ್ತಿದ್ದಾನೆ, ಆದರೆ ನಮಗೆ ನಗಲು ಸಾಧ್ಯವಾಗುತ್ತಿಲ್ಲ. ವಯಸ್ಸಿಗೂ ಆ